Friends, M R alerts in Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ ನೋಡಿ, K P T C ಅಂದರೆ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದ ಒಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕರೆದಿರ್ತಕ್ಕಂಥ ಹುದ್ದೆಯ ಕಟಾಫ್ ಲಿಸ್ಟ್ಗಳನ್ನು ಈಗ ನಿಮ್ಮ ಮುಂದೆ ಹೇಳ್ಕೊಡ್ತಾ ಹೋಗ್ತೀನಿ. ಅಂದರೆ ಈ ಒಂದು ಕಟಾಫ್ಗಳನ್ನು ನೋಡಿಕೊಂಡು ನಿಮಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕರೆದಿರ್ತಕ್ಕಂಥ ಹುದ್ದೆಯ ಆ, ಯಾವ ರೀತಿ ಕಟಾಫ್ ನಿಂದಿರಬಹುದು, ಅಂದರೆ ಯಾವ ಕ್ಯಾಟಗರಿವರೆಗೆ ಎಷ್ಟು ನಿಲ್ಲಬಹುದು. ಹಾಗೆ ಇದರ ವಿಡಿಯೋ ಕೆಳಗಡೆ, ಅಂದರೆ ಇದೇ ವಿಡಿಯೋದಲ್ಲಿ ನಿಮಗೆ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತದ ಒಂದು ಮೆರಿಟ್ ಲಿಸ್ಟ್ ಕೂಡ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ. ಯಾರ್ಯಾರು ಆ, ಈ ಒಂದು ಅಂದರೆ ಹೆಸ್ಕಾಂ ಆ, ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಹುದ್ದೆಗೆ ಅರ್ಜಿನ ಸಲ್ಲಿಸಿದಿರೋ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡಿ, ಅವರಿಗೆ ತುಂಬ ಸಹಾಯ ಆಗುತ್ತೆ. ಈ ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಒತ್ತಿ. ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ಥಟ್ ಅಂತ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ, ಅವರು ಕೂಡ ತುಂಬ ಸಹಾಯವಾಗುತ್ತೆ. ಈ ಒಂದು ವಿಡಿಯೋ ಕೊನೆವರೆಗೂ ನೋಡಲಿ, ಯಾಕಂದರೆ ಹುಬ್ಬಳ್ಳಿಯ ಆ, ಒಂದು ಮೆರಿಟ್ ಲಿಸ್ಟ್ ಬಗ್ಗೆ ಕೂಡ ನಿಮಗೆ ಇದೇ ವಿಡಿಯೋದಲ್ಲಿ ಹೇಳ್ತೀನಿ, ನೋಡ್ತಾ ಹೋಗಿ. ಇಲ್ಲಿ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಅನುಗುಣವಾಗಿ ನಿಗದಿಪಡಿಸಿದ ಶೈಕ್ಷಣಿಕ ವಿದ್ಯಾರ್ಹತೆಯಲ್ಲಿ, ಅಂದರೆ ಎಸ್ ಎಸ್ ಎಲ್ ಸಿ ಅಥವಾ ಹತ್ತನೇ ತರಗತಿಯಲ್ಲಿ ಗಳಿಸಿರುವ ಅಂಕಗಳ ಅರ್ಹತೆಯ ಆಧಾರದ ಮೇಲೆ ದಿನಾಂಕ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೆರಡು ಹತ್ತು ಎರಡು ಸಾವಿರದ ಹತ್ತೊಂಬತ್ತು, ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತರಿಂದ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತರವರೆಗೆ ನಡೆದ ಸಹನಾಶಕ್ತಿ ಪರೀಕ್ಷೆಯಲ್ಲಿ ಅರ್ಹರಾದ ಅಭ್ಯರ್ಥಿಗಳ ಪೈಕಿ ಕಿರಿಯ ಪವರ್ಮ್ಯಾನ್ ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದ ಹುದ್ದೆಗಳಿಗೆ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಕಟ್ ಆಫ್ ಅಂಕಗಳೊಂದಿಗೆ ದಿನಾಂಕ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೊಂದರಂದು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದ ಅಂತರ್ಜಾಲದಲ್ಲಿ ಪ್ರಕಟಿಸಲಾಗಿರುತ್ತದೆ. ಇಲ್ಲಿ ನೋಡ್ತಾ ಹೋಗಿ, ಆ, ಸದರಿ ತಾತ್ಕಾಲಿಕ ಆಯ್ಕೆ ಪಟ್ಟಿಗೆ ನಿಗದಿತ ಕಾಲಾವಧಿಯೊಳಗೆ ಅಭ್ಯರ್ಥಿಗಳು ಸಲ್ಲಿಸಿದ್ದ ಅರ್ಹ ಆಕ್ಷೇಪಣೆಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಲಾಗಿದ್ದು, ಅದರನ್ವಯ ಅಭ್ಯರ್ಥಿಗಳ ಅಂತಿಮ ಆಯ್ಕೆ ಪಟ್ಟಿಯನ್ನು, ಅಂದರೆ ಕಟ್ ಆಫ್ ಅಂಕಗಳೊಂದಿಗೆ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಅಂತರ್ಜಾಲದಲ್ಲಿ ಪ್ರಕಟಿಸಲಾಗಿದೆ. ಈಗ ನಾನು ಹೇಳ್ತಾ ಇರೋದು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಕರೆದಿರ್ತಕ್ಕಂಥ ಒಂದು K P T C L ಹುದ್ದೆ ಮೆರಿಟ್ ಲಿಸ್ಟ್ ಆಗಿರುತ್ತೆ. ಇದೇ ಪ್ರಕಾರ ನೋಡಿಕೊಂಡು, ಅಂದರೆ ಈಗ ನೀವು ಏನು ಕಮೆಂಟ್ ಮಾಡ್ತಾಯಿದ್ರಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಕೂಡ ಮಾಡ್ತಾಯಿದ್ರಿ, ಈ ನಂದು ಏಯ್ಟಿ ಪರ್ಸೆಂಟೇಜ್ ಆಗಿದೆ, ನೈಂಟಿ ಪರ್ಸೆಂಟೇಜ್ ಆಗಿದೆ, ಏಯ್ಟಿ ಫೈವ್ ಆಗಿದೆ, ನೈಂಟಿ ಸಿಕ್ಸ್ ಆಗಿದೆ, ಈ ಇದು ನಂದು ಸೆಲೆಕ್ಟ್ ಆಗುತ್ತೋ ಇಲ್ಲೋ ಅಂತ ಕೇಳ್ತಾ ಇದ್ರಿ. ಅದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡಿಬಿಟ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ನಿಮ್ಮ ಕ್ಯಾಟಗರಿ ವೈಸ್ ಕಟ್ ಆಫ್ ನಿಂತಿರುತ್ತೆ, ನಿಲ್ಲಬಹುದು. ಹಾಗೆ ಹುಬ್ಬಳ್ಳಿಯ ಆ, ಹುಬ್ಬಳ್ಳಿಯ ಆ, ಸರಬರಾಜು ವಿದ್ಯುತ್ ಸರಬರಾಜು ಹುದ್ದೆಗೆ ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಿದ್ರು ಅಂಥವ್ರು ಕೂಡ ನೋಡಿ. ಹುಬ್ಬಳ್ಳಿಯ ಒಂದು ಮೆರಿಟ್ ಲಿಸ್ಟ್ ಕೂಡ ಈಗ ತಂದಿದ್ದೀನಿ, ಅದನ್ನು ಕೂಡ ನೋಡಿಕೊಂಡ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ಕಟ್ ಆಫ್ ನಿಲ್ಬೋದು ಅಂತ. ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ಅಂಕಿ ಅಂತಿಮ ಆಯ್ಕೆ ಪಟ್ಟಿಯ ಕಟ್ ಆಫ್ ಅಂಕಗಳು. ಇದು ಆ, ಕಿರಿಯ ಪವರ್ಮ್ಯಾನ್ ಹುದ್ದೆಯ ಕಟ್ ಆಫ್ ಮಾತ್ರ ಆಗಿರುತ್ತೆ. ಇದು ಕೂಡ ಕಲ್ಯಾಣ ಕರ್ನಾಟಕ ಪ್ರದೇಶ ವ್ಯಾಪ್ತಿಯ ಹುದ್ದೆಗಳು. ಇಲ್ಲಿ ನೋಡ್ತಾ ಹೋಗಿ, ಒಟ್ಟು ಮೂವತ್ತೊಂಬತ್ತು ಹುದ್ದೆಗಳು ಇವೆ. ಇಲ್ಲಿ ಮೊದಲಿಗೆ ನಿಮಗೆ ಟು ಎ ಗ್ರಾಮೀಣ ಅಭ್ಯರ್ಥಿಗಳು, ಅಂದರೆ ಟು ಎ ರೂರಲ್ ಅಭ್ಯರ್ಥಿಗಳು ಒಂದು ಕಟ್ ಆಫ್ ನೋಡ್ತಾ ಹೋಗಿ. ಇಲ್ಲಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಕಾಣ್ತಾ ಇರ್ಬೋದು, ನೈಂಟಿ ಪಾಯಿಂಟ್ ಜೀರೋ ಏಯ್ಟ್ ಇವರ ಮೆರಿಟ್ ನಿಂತಿರುತ್ತೆ. ಹಾಗೆ ಟು ಎ ಜನರಲ್, ಅಂದರೆ ಟು ಎ ಸಾಮಾನ್ಯ ಅಭ್ಯರ್ಥಿಗಳ ಒಂದು ಮೆರಿಟ್ ಲಿಸ್ಟ್ ನೋಡಿ.
ಏಯ್ಟಿ ಫೈವ್ ಪಾಯಿಂಟ್ ಒನ್ ಟೂಗೆ ಇವರ ಕಟ್ ಆಫ್ ನಿಂತಿರುತ್ತೆ. ಹಾಗೆ ಟು ಬಿ ರೂರಲ್ ಅಂದರೆ ಟು ಬಿ ಗ್ರಾಮೀಣ ಅಭ್ಯರ್ಥಿಗಳ ಒಂದು ಮೆರಿಟ್ ಪಟ್ಟಿ ನೋಡಿ, ಏಯ್ಟಿ ಪಾಯಿಂಟ್ ಏಯ್ಟ್ ಜೀರೋಗೆ ನಿಂತಿರುತ್ತೆ. ಹಾಗೆ ಟು ಬಿ ಜನರಲ್ ಅಂದರೆ ಟು ಬಿ ಸಾಮಾನ್ಯ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ಬೋದು. ಇಲ್ಲಿದೆ ನೋಡಿ, ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ, ಏಯ್ಟಿ ಟೂ ಪಾಯಿಂಟ್ ಟೂ ಫೋರ್ಗೆ ನಿಂತಿರುತ್ತೆ. ಹಾಗೆ ತ್ರೀ ಎ ಜನರಲ್ ಅಂದರೆ ತ್ರೀ ಎ ಸಾಮಾನ್ಯ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋಗಿ eighty one point zero seven ಸಿಕ್ಸ್ಗೆ ನಿಂತಿರುತ್ತೆ. ಹಾಗೆ ತ್ರೀ ಬಿ ಜನರಲ್ ಅಂದರೆ ತ್ರೀ ಬಿ ಸಾಮಾನ್ಯ ಅಭ್ಯರ್ಥಿಗಳ ಒಂದು ಮೆರಿಟ್ ನೋಡ್ತಾ ಹೋಗಿ ಏಯ್ಟಿ ನೈನ್ ಪಾಯಿಂಟ್ ಫೋರ್ ಫೋರ್ಗೆ ನಿಂತಿರುತ್ತೆ. ಹಾಗೆ ಪ್ರವರ್ಗ ಒನ್ ಗ್ರಾಮೀಣ ಅಂದರೆ ಕ್ಯಾಟಗರಿ ಒನ್ ರೂರಲ್ ಅಭ್ಯರ್ಥಿಗಳ ಒಂದು ಮೆರಿಟ್ ಮೆರಿಟನ್ನು ನೋಡ್ತಾ ಹೋಗಿ ನೈಂಟಿ ಪಾಯಿಂಟ್ ಸೆವೆನ್ ಟೂಗೆ ನಿಂತಿರುತ್ತೆ. ಹಾಗೆ ಪ್ರವರ್ಗ ಒನ್ ಅಂದರೆ ಸಾಮಾನ್ಯ ಕ್ಯಾಟಗರಿ ಒನ್ ಜನರಲ್ ಅಭ್ಯರ್ಥಿಗಳ ಒಂದು ಮೆರಿಟನ್ನು ನೋಡ್ತಾ ಹೋಗಿ ಏಯ್ಟಿ ಟೂ ಪಾಯಿಂಟ್ ಫೋರ್ ಜೀರೋಗೆ ನಿಂತಿರುತ್ತೆ. ಇವುಗಳನ್ನು ನೀವು ಕರೆಕ್ಟಾಗಿ ಅಂದರೆ ನಿಮ್ಮ ಈಗ ನಾನು ಹೇಳಿದೆ ಯಾವ್ಯಾವ ಕ್ಯಾಟಗರಿಯನ್ನು ಹೇಳಿದೆ ಅವುಗಳ ಕ್ಯಾಟಗರಿ ನಿಮ್ಮದಿದ್ದರೆ ನೀವು ಕೂಡ ಇದೇ ಅಂದರೆ ಇದೇ ರೀತಿ ನಿಮ್ಮದು ಒಂದು ಕಟ್ ಆಫ್ ನಿಲ್ಬೋದು ಅಂತ ಸಾಧ್ಯತೆ ಇದೆ. ಇದನ್ನು ನೀವು ನೋಡಿಕೊಂಡು ಕನ್ಫರ್ಮ್ ಮಾಡ್ಕೋಬೋದು ಯಾವ ರೀತಿ ಕಟ್ ಆಫ್ ನಿಲ್ಬೋದು ಅಂತ. ಇಲ್ಲಿ ಜಿ ಎಮ್ ಜನರಲ್ ಅಂದರೆ ಸಾಮಾನ್ಯ ಜನ ಸಾಮಾನ್ಯ ಜನರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋಗಿ ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ ನೈಂಟಿ ಒನ್ ಪಾಯಿಂಟ್ ಜೀರೋ ಫೋರ್ಗೆ ನಿಂತಿರುತ್ತೆ. ಹಾಗೆ ಪರಿಶಿಷ್ಟ ಜಾತಿ ಅನ್ ಗ್ರಾಮೀಣ ಅಂದರೆ ಎಸ್ ಸಿ ರೂರಲ್ ಅಭ್ಯರ್ಥಿಗಳ ಒಂದು ಮೆರಿಟ್ ಪಟ್ಟಿಯನ್ನು ನೋಡಿ ನೈಂಟಿ ಪಾಯಿಂಟ್ ಫೈವ್ ಸಿಕ್ಸ್ಗೆ ನಿಂತಿರುತ್ತೆ. ಹಾಗೆ ಇಲ್ಲಿ ಅಂತಿಮ ಆಯ್ಕೆ ಪಟ್ಟಿ ಅಂಕಗಳು ಇಲ್ಲಿ ಕೂಡ ಇನ್ನೊಂದಿದೆ ನೋಡಿ. ಇಲ್ಲಿ ಪರಿಶಿಷ್ಟ ಜಾತಿ ಸಾಮಾನ್ಯ ಅಂದರೆ ಎಸ್ ಸಿ ಜನರಲ್ ಅಭ್ಯರ್ಥಿಗಳ ಒಂದು ಮೆರಿಟ್ ನೋಡ್ತಾ ಹೋಗಿ cut off eighty six point zero ಏಯ್ಟ್ಗೆ ನಿಂತಿರುತ್ತೆ. ಹಾಗೆ ಪರಿಶಿಷ್ಟ ವರ್ಗದ ಸಾಮಾನ್ಯ ವರ್ಗ ಸಾಮಾನ್ಯ ಅಂದರೆ ಎಸ್ ಟಿ ಜನರಲ್ ಅಭ್ಯರ್ಥಿಗಳ ಒಂದು ಮೆರಿಟ್ ಅಂದರೆ ಕಟ್ ಆಫ್ ನೋಡ್ತಾ ಹೋಗಿ ಏಯ್ಟಿ ಫೋರ್ ಪಾಯಿಂಟ್ ಏಯ್ಟ್ ಜೀರೋಗೆ ನಿಂತಿರುತ್ತೆ. ಇದೇ ರೀತಿ ಇಲ್ಲಿ ಸ್ಕ್ರಾಲ್ ಮಾಡ್ತಾ ಹೋದರೆ ನಿಮ್ ನಿಮಗೂ ಕೂಡ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ನಾಲ್ಕರಲ್ಲಿ ಕರೆದಿರ್ತಕ್ಕಂಥ K P T C L ಹುದ್ದೆಯ ಪಿ ಡಿ ಎಫ್ ಅಂದರೆ ಮೆರಿಟ್ ಲಿಸ್ಟನ್ನ ಪಿ ಡಿ ಎಫನ್ನು ಇದೇ ರೀತಿಯಾಗಿ ನಿಮಗೆ ಬಿಡುಗಡೆ ಮಾಡಲಾಗುತ್ತದೆ. ಇಲ್ಲಿ ಅಂತಿಮ ಆಯ್ಕೆ ಪಟ್ಟಿ ಅಂತ ಕೊಟ್ಟಿರ್ತಾರೆ. ಹಾಗೆ ಅದರ ಕೆಳಗಡೆ ಹುದ್ದೆ ಹೆಸರು ಕೊಟ್ಟಿರ್ತಾರೆ. ಇಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಕೊಟ್ಟು ಕಲ್ಯಾಣ ಕರ್ನಾಟಕ ಅಂದರೆ ನೀವು ಯಾವ ಪ್ರದೇಶಕ್ಕೆ ಹಾಕಿರ್ತೀರೋ ಆ ಪ್ರದೇಶದ ಹೆಸರನ್ನು ಕೂಡ ಇಲ್ಲಿ ಕೊಟ್ಟಿರ್ತಾರೆ. ಇದರ ಕೆಳಗಡೆ ನೋಡ್ತಾ ಹೋಗಿ ಸಂಪೂರ್ಣ ಮಾಹಿತಿಯೊಂದಿಗೆ ಅಂದರೆ ಅರ್ಜಿ ಸಂಖ್ಯೆ ಆಗಿರಬಹುದು, ಅಭ್ಯರ್ಥಿ ಹೆಸರು ಮತ್ತು ತಂದೆ ಹೆಸರಾಗಿರ್ಬೋದು, ಆಯ್ಕೆಯಾದ ಪ್ರವರ್ಗ ಆಗಿರಬಹುದು, ಗರಿಷ್ಠ ಅಂಕ ಆಗಿರಬಹುದು, ಹಾಗೆ ಇಲ್ಲಿ ಗಳಿಸಿದ ಅಂಕಗಳಾಗಿರ್ಬೋದು, ಹಾಗೆ ಶೇಕಡಾವಾರು ನೀವು ಯಾವ ಅಂದರೆ ನೀವು ಎಷ್ಟು ಪರ್ಸೆಂಟೇಜ್ನ ತೆಗೆದುಕೊಂಡಿರ್ತೀರೋ ಅದನ್ನು ಇಲ್ಲಿ ನಿಮಗೆ ಇಲ್ಲಿ ಅವರು ಮೆನ್ಷನ್ ಮಾಡಿರ್ತಾರೆ. ಇಲ್ಲಿ ಸೆಲೆಕ್ಟ್ ಆದವರ ಹೆಸರು ಮಾತ್ರ ಬಂದಿರುತ್ತೆ. ಇಲ್ಲಿ ನೋಡ್ತಾ ಹೋಗಿ ninety six point one six, ninety five, ninety three, ninety two, ninety one, ninety, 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 eighty nine ಆಗಿರ್ಬೋದು. ಏಯ್ಟಿ ನೈನ್ ನೋಡಿ, ಏಯ್ಟಿ ಸಿಕ್ಸ್ ಆದವ್ರದ್ದು ಕೂಡ ಇಲ್ಲಿ ಸೆಲೆಕ್ಟ್ ಆಗಿದೆ. ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಇಲ್ಲಿ ನೋಡ್ತಾ ಹೋಗಿ ಇಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ಈಗ ಏಯ್ಟಿ ಫೈವ್ ಪಾಯಿಂಟ್ ಏನು eighty five point seven six ಆಗಿರ್ಬೋದು, ಏಯ್ಟಿ ಟೂ ನೋಡಿ, ಏಯ್ಟಿ ಟೂವರೆಗೂ ನಿಂತಿದೆ. ಹಾಗೆ ಸ್ಕ್ರಾಲ್ ಮಾಡ್ತಾ ಹೋದರೆ ತೋರಿಸ್ತೀನಿ ನಿಮಗೆ, ನೋಡ್ತಾ ಹೋಗಿ. ಏಯ್ಟಿ ಟೂ ಆಗಿರ್ಬೋದು, ಏಯ್ಟಿ ಆಗಿರ್ಬೋದು, ಏಯ್ಟಿ ನೋಡ್ತಾ ಹೋಗಿ. ಇಲ್ಲಿ ಮೌಲುದ್ದೀನ್ ಬಿನ್ ಹುಸೇನ್ ಬಾಷಾ ಹರ್ಸನ್ ಇವ್ರದ್ದು ಟು ಬಿ ರೂರಲ್ ಕ್ಯಾಟಗರಿ ಆಗಿರುತ್ತೆ. ಇವರ ಒಂದು ಇಲ್ಲಿ ನೀವು ಮೆರಿಟನ್ನು ನೋಡ್ಬೋದು. ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ. ಈ ಬಾಕ್ಸ್ನಲ್ಲಿ ಇರ್ತಕ್ಕಂಥ ಒಂದು ಹೆಸರನ್ನ ನೋಡಿ ಮತ್ತು ಅವರ ಪ ಮೆರಿಟನ್ನು ನೋ ಕಟ್ ಆಫ್ ನೋಡಿ ಏಯ್ಟಿ ಪಾಯಿಂಟ್ ಏಯ್ಟ್ ಅಂದರೆ ಅವರು ಎಸ್ ಎಸ್ ಎಲ್ ಸಿಯಲ್ಲಿ ಏಯ್ಟಿ ಪಾಯಿಂಟ್ ಏಯ್ಟ್ ತೆಗೆದುಕೊಂಡಿರ್ತಾರೆ. ಅವರು ಕೂಡ ಮೆರಿಟ್ ಲಿಸ್ಟಲ್ಲಿ ಹೆಸರು ಬಂದಿದೆ. ಇದೇ ರೀತಿ ನಿಮ್ಮದು ಕೂಡ ಏಯ್ಟಿ ಮೇಲೆ ಆದವ್ರದ್ದು ಸೆಲೆಕ್ಟ್ ಆಗುವ ಚಾನ್ಸಸ್ ತುಂಬ ಇದೆ. ಈಗ ನಿಮಗೆ ಇದೇ ವಿಡಿಯೋದಲ್ಲಿ ಈಗ ನಿಮಗೆ ಹುಬ್ಬಳ್ಳಿಯ ಒಂದು ಮೆರಿಟ್ ಲಿಸ್ಟನ್ನ ಕೂಡ ತೋರಿಸ್ತೀನಿ, ಸ್ವಲ್ಪ ನೋಡ್ತಾ ಹೋಗಿ. ಈಗ ನಾನು ನಿಮಗೆ ಹೇಳಿದ್ದು, ಇಲ್ಲಿವರೆಗೆ ಹೇಳಿದ್ದು ಆಲ್ ಓವರ್ ಕರ್ನಾಟಕದ ಒಂದು ಮೆರಿಟ್ ಪಟ್ಟಿಯಾಗಿತ್ತು. ಈಗ ನಿಮಗೆ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಗಮ ನಿಯಮಿತದ ಒಂದು ಮೆರಿಟ್ ಪಟ್ಟಿಯನ್ನು ತಗೊಂಬಂದಿದ್ದೀನಿ. ಇದು ಕೂಡ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಕರೆದಿರ್ತಕ್ಕಂಥ ಒಂದು ಹುದ್ದೆಯ ಕಟ್ ಆಫ್ ಆಗಿರುತ್ತೆ. ತಾತ್ಕಾಲಿಕ ಆಯ್ಕೆ ಪಟ್ಟಿಯ ಕಟ್ ಆಫ್ ಅಂಕಗಳನ್ನು ನೋಡ್ತಾ ಹೋಗಿ. ಇದು ಕೂಡ ಹುದ್ದೆ ಹೆಸರು ಕಿರಿಯ ಪವರ್ ಮ್ಯಾನ್. ಈ ಒಂದು ಹುದ್ದೆಯ ಕಟ್ ಆಫ್ ಲಿಸ್ಟ್ಗಳನ್ನು ಬಿಡುಗಡೆ ಮಾಡಿದ್ದರು. ಇದು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ. ಇದೇ ರೀತಿಯಾಗಿ ನಿಮ್ಮದು ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಿಡುಗಡೆ ಆಗೋ ಚಾನ್ಸಸ್ ಇದೆ. ಅಂದರೆ ಮೆ ಇಲ್ಲಿ ಹುಬ್ಬಳ್ಳಿಗೆ ಯಾರ್ಯಾರು ಅಪ್ಲೈ ಮಾಡಿದ್ರು ಅಂಥವ್ರು ಈ ವಿಡಿಯೋ ಮಿಸ್ ಮಾಡದೆ ನೋಡಲೇಬೇಕು. ಇಲ್ಲಿ ಒಟ್ಟು ನಿಮಗೆ ಕಾಣ್ತಾ ಇರ್ಬೋದು ಸೂಚಿತ ಹುದ್ದೆಗಳನ್ನು, ಅಂದರೆ ನಾಲ್ಕು ನೂರು ಪ್ಲಸ್ ಅರವತ್ತೈದು ಬ್ಯಾಕ್ಲಾಗ್ ಹುದ್ದೆಗಳನ್ನು ಕನ್ಫರ್ಮ್ ಮಾಡಿದ್ದು ಹುಬ್ಬಳ್ಳಿಯಲ್ಲಿ ಮಾತ್ರ. ಅವರ ಒಂದು ಕಟ್ ಆಫ್ ಎಷ್ಟು ನಿಂತಿದೆ, ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು ನಿಂತಿದೆ ಅಂತ ನೋಡ್ತಾ ಹೋಗಿ. ಇಲ್ಲಿ ಟು ಎ ಜನರಲ್ ಅಭ್ಯರ್ಥಿಗಳ ಒಂದು ಮೆರಿಟ್ ಪಟ್ಟಿ ಶೇಕಡಾವಾರು ಕಟ್ ಆಫ್ ನೋಡ್ತಾ ಹೋಗಿ. ಏಟ್ ನೈಂಟಿ ಪಾಯಿಂಟ್ ಇಲ್ಲಿ ತೋರಿಸ್ತೀನಿ, ನೈಂಟಿ ಪಾಯಿಂಟ್ ಏಯ್ಟಿ ಏಯ್ಟಿ ಏಯ್ಟ್ಗೆ ನಿಂತಿರುತ್ತೆ. ಹಾಗೆ two A K two A K M ಅಭ್ಯರ್ಥಿಗಳೊಂದು cut off ನೋಡ್ತಾ ಹೋಗಿ. ಇಲ್ಲಿದೆ ನೋಡಿ, ನೈಂಟಿ ಒನ್ ಪಾಯಿಂಟ್ ಸಿಕ್ಸ್ ಏಯ್ಟ್ಗೆ ನಿಂತಿರುತ್ತೆ. ಹಾಗೆ ನೈಂಟಿ ಇಲ್ಲಿ two A P D P ಅಭ್ಯರ್ಥಿಗಳ ಒಂದು cut off ninety point zero ಏಯ್ಟ್ಗೆ ನಿಂತಿರುತ್ತೆ. ಹಾಗೆ ಟು ಎ ರೂರಲ್ ಅಭ್ಯರ್ಥಿಗಳ cut off ninety one point five ಟೂಗೆ ನಿಂತಿರುತ್ತೆ. ಹಾಗೆ two A two B ex serviceman ಅಭ್ಯರ್ಥಿಗಳ ಕಟ್ ಆಫನ್ನು ನೋಡ್ಬೋದು. ಅತಿ ಕಡಿಮೆ ಅಂದರೆ ಇಲ್ಲಿ ತೋರಿಸ್ತೀನಿ ನೋಡಿ, ಫೋರ್ಟಿ ಸಿಕ್ಸ್ ಪಾಯಿಂಟ್ ಫೈವ್ ಸಿಕ್ಸ್ಗೆ ನಿಂತಿರುತ್ತೆ. ನಿಮ್ಮದು ಕೂಡ ಇದೇ ರೀತಿ ನಿಲ್ಲುವ ಚಾನ್ಸಸ್ ಇದೆ. ಹಾಗೆ ಟು ಬಿ ಜನರಲ್ ಅಭ್ಯರ್ಥಿಗಳ cut off eighty nine point six ಜೀರೋಗೆ ನಿಂತಿರುತ್ತೆ. ಇಲ್ಲಿ ತೋರಿಸ್ತೀನಿ ನೋಡಿ. ಹಾಗೆ two two B K M ಅಭ್ಯರ್ಥಿಗಳ cut off ninety one point five ಟೂಗೆ, ಹಾಗೆ two B P D P ಅಭ್ಯರ್ಥಿಗಳ ಒಂದು cut off ninety point four ಜೀರೋಗೆ ನಿಂತಿರುತ್ತೆ. ಮತ್ತು ಟು ಬಿ ರೂರಲ್ ಅಭ್ಯರ್ಥಿಗಳ cut off ninety one point six eight ಮತ್ತು ತ್ರೀ ಎ ಎಕ್ಸ್ ಸರ್ವಿಸ್ಮ್ಯಾನ್ ಅಭ್ಯರ್ಥಿಗಳ ಕಟ್ ಆಫ್ ನೋಡ್ತಾ ಹೋಗಿ. ಎಕ್ಸ್ ಸರ್ವಿಸ್ಮ್ಯಾನ್ಗಳು ಏನಿರ್ತಾರೋ ಅವರ ಒಂದು ಕಟ್ ಆಫ್ ಈ ರೀತಿಯಾಗಿ ನಿಂತಿರುತ್ತೆ.
ಇನ್ನು ನೋಡ್ತಾ ಹೋಗಿ. ನಿಮಗೆ ಬೇಕಾದರೆ ಸ್ಕ್ರೀನ್ಶಾಟ್ ಬೇಕಂದರೆ ತೆಗೆದುಕೊಳ್ಳಿ, ಇಲ್ಲದಿದ್ದರೆ ಈ ಪಿ ಡಿ ಎಫ್ ನಾನು ನನ್ನ ವಾಟ್ಸಪ್ ಚಾನಲಲ್ಲಿ ಮತ್ತು ಇನ್ಸ್ಟಾಗ್ರಾಮ್ ಚಾನಲಲ್ಲಿ ಅಥವಾ ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀನಿ. ವಿಡಿಯೋ ಕೆಳಗಡೆ ಅವರ ಅದರ ಒಂದು ಲಿಂಕ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ನೀವು ಈ ಪಿ ಡಿ ಎಫ್ಗಳನ್ನ ಡೌನ್ಲೋಡ್ ಮಾಡ್ಕೋಬೋದು. ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. ವಿಡಿಯೋದಲ್ಲಿ ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುತ್ತೆ ಬೆಲ್ ಐಕಾನ್ ಒತ್ತಿ. ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ ಅಂತ ನೋಟಿಫಿಕೇಶನ್ ಬರುತ್ತೆ.